ದಯವಿಟ್ಟು ಕುರ್ಚಿಗಳನ್ನು ಒಂದು ಸೈಡ್ ಹಾಕ್ಬೇಕು ದಯವಿಟ್ಟು.
पार करो उनके दुख का अंधेरा, पार करो उनके दुख का अंधेरा।
Hello hello hello
ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಾರೆ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದೊಳಗೆ ತಿಳಿಸಿ, ನಿಮಗೆಲ್ಲರಿಗೂ ಕೂಡ ಆ ಮಲ್ಲಿಕಾರ್ಜುನ ಹಾಗೂ ಜಗದಾದಿ ಜಗದ್ಗುರು ಪಂಚಪೀಠಗಳ ಆಶೀರ್ವಾದ ಸದಾಕಾಲ ನಿಮ್ಮ ಮನೆತನದ ಮೇಲೆ ಯಾವತ್ತೂ ಕೂಡ ಇರಲಿ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದೊಳಗೆ ತಿಳಿಸಿ, ನಿಜವಾಗಿಯೂ ಸಹಿತ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಆ ಪಟ್ಟಣದ ಪಟ್ಟಣದ ನಗರದೊಳಗೆ ಇಂತಹ ಕಾರ್ಯಕ್ರಮ ಆಗೋದೇ ಬಹಳ ಅಪರೂಪ. ಅಂತಹ ಒಂದು ದಿನಮಾನದೊಳಗೆ ಜೆ ಆರ್ ನಗರದ ಎಲ್ಲ ದೈವವನ್ನ ಸೇರಿ ಇಂತಹ ಕಾರ್ಯಕ್ರಮ ಬಹಳ ಸುಂದರವಾಗಿ ಮಾಡಿಕೊಟ್ಟಿದ್ದಾರೆ. ಯಾರ್ಯಾರು ತನು ಮನ ಧನದಿಂದ ಯಾರು ಸೇವೆ ಮಾಡಿರಲ್ಲ ಅವರಿಗೆಲ್ಲರಿಗೂ ಕೂಡ ಯಾವ ಜಗದಾದಿ ಜಗದ್ಗುರು ಪಂಚಾಚಾರ್ಯ ಹಾಗೂ ಮಲ್ಲಿಕಾರ್ಜುನ ಆಶೀರ್ವಾದ ಸದಾಕಾಲ ಅವರ ಮನೆತನದ ಮೇಲೆ ಇರಲಿ ಅನ್ನುವಂತಹ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸಿ.
ಈ ವರ್ಷ ವಿಶೇಷವಾಗಿ ನಡೀತಾ ಇರುವಂತ ಜಾತ್ರೆ ಬಹಳ ಅದ್ಭುತವಾಗಿ ನಡ್ಕೊಂಡು ಬಂತು. ಇಪ್ಪತ್ತೈದನೇ ವರ್ಷದ ಜಾತ್ರಾ ಮಹೋತ್ಸವದ ವಿಶೇಷತೆ ಏನು ಅಂತಂದ್ರೆ, ಬಹುಶಃ ಸಾಮೂಹಿಕ ಮದುವೆ ಮಾಡಿದ್ರು ಕೂಡ ವಿಶೇಷ ಏನಲ್ಲ, ಮತ್ತು ಉಡಿ ತುಂಬುವಂತ ಕಾರ್ಯಕ್ರಮನೂ ಕೂಡ ನಮಗೇನು ವಿಶೇಷ ಅನ್ಸಿಲ್ಲ. ಆದ್ರೆ ನಮಗೆ ವಿಶೇಷ ಅನ್ಸಿದ್ದೇನು ಅಂತಂದ್ರೆ, ದ್ವಿತೀಯ ಸಾಂಬ ಶಿವಯೋಗಿ ಶಿವಾಚಾರ್ಯಪ್ಪಗಳವರು ನಮ್ಮೆಲ್ಲ ಆಶೀರ್ವಚನದ ನುಡಿಯನ್ನ ನೀಡಿದ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಹರುಷದ ಸಂಗತಿ ಅನ್ನುವಂಥದ್ದು. ಯಾಕಂದ್ರೆ ಜೀವನದೊಳಗ ಕೆಲವೊಂದು ಹಸ್ತಗಳು ಬಹಳ ಶ್ರೇಷ್ಠತೆಗೆ ಮೆರೆದಿರ್ತಾವಂತ. ಇವತ್ತಿಗೂ ಕೂಡ ಕಲಬುರಗಿ ಶರಣಬಸಪ್ಪನವರ ಅಂಗಳದೊಳಗ ಜೋಳ ತಂದ್ರೆ, ಅವರ ಸಂಸ್ಥಾನದಿಂದ ಜೋಳವನ್ನ ತಂದ್ರೆ ಯಾರ ಮನೆ ತನಕನೂ ಅನ್ನ ಕಡಿಮೆ ಬೀಳೋದಿಲ್ಲ ಅಂತ ಹೇಳಿ ಬಹುಶಃ ಇವತ್ತಿಗೂ ಕೂಡ ಮನೆ ಮಾತಾಗಿದೆ. ಆದ್ರೆ ಪೂಜ್ಯ ಗುರುಗಳ ಅಮೃತ ಹಸ್ತ ಯಾವಾಗ ಈ ಈ ದೇವಸ್ಥಾನಕ್ಕ ಈ ಕಾರ್ಯಕ್ರಮಕ್ಕೆ ಹತ್ತಿದೆಯೋ ಬಹುಶಃ ಅಲ್ಲಿ ಹಿಡಿದು ಇಲ್ಲಿಯ ಪರ್ಯಂತರವಾಗಿ ಎಲ್ಲಾ ಕಾರ್ಯಕ್ರಮಗಳು ಕೂಡ ಬಹಳ ಸರಳವಾಗಿ ಸುಗಮವಾಗಿ ನಡೆದಿದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತೋಷದ ಸಂಗತಿ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸ್ತಾರೆ.
ಹನ್ನೊಂದು ದಿನ ಪುರಾಣ ಕೇಳಿದ್ರಲ್ಲ, ಇವತ್ತು ಹನ್ನೆರಡನೇ ದಿವಸ ಕಡೆ ದಿವಸ ಯಾರು ಬಂದು ಕೂತಿರಲ್ಲ ಅವ್ರಿಗೆ ಅದನ್ನು ಕರೆ ಕಡೆ ಲಾಭ. ಹಂಗಂತ ಹೇಳಿ ಅವ್ರಿಗೆ ಸಿಕ್ಕಿಲ್ಲ ಅಂತಲ್ಲ, ಅವ್ರಿಗೂ ಸಿಕ್ಕದ. ಪರಂತು ನೀವು ಕಡಿತಕ ಏನಿದ್ದೀರಿ ನೋಡ, ಮೊದಲು ಹಿಡಿದು ಕಡಿತಕ ನಿಮಗೆ ಸಂಪೂರ್ಣ ಆಯ್ತು. ತಪೋನಿಧಿ ಸಾಂಬ ಶಿವಯೋಗಿಗಳ ಪುರಾಣ ಪ್ರಾರಂಭವಾಗಿ ನಿನ್ನೆ ದಿವಸ ಮುಕ್ತಾಯ ಆಯ್ತು. ಇವತ್ತು ಮತ್ತೆ ಚಾಲು ಆಯ್ತು ಪುರಾಣ. ಈಗ ಚಾಲು ಆಯ್ತಂದ್ರೆ ಮತ್ತೆ ಹನ್ನೊಂದು ದಿನ ನಡೀತದೆ ಇದು. ಹಂಗಿಲ್ಲ, ಮಹಾತ್ಮರು ಯಾವುದೇ ಪುರಾಣಗಳು ಮುಗಿಯಲ್ಲ, ಮುಗಿಲಾರದ ಕಥೆಗಳು. ಅದಕ್ಕೆ ಮುಗಿಸಬಾರದು ಅಂತ ತಿಳ್ಕೊಂಡು ಮತ್ತೆ ಪ್ರಾರಂಭ ಮಾಡ್ಲಕತ್ತೆ. ನಮ್ಮೆಲ್ಲರ ಕಥೆನೇ ಬೇರೆ, ಮಹಾತ್ಮರ ಕಥೆನೇ ಬೇರೆ, ನಮ್ಮ ಜೀವನನೇ ಬೇರೆ, ಮಹಾತ್ಮರ ಜೀವನನೇ ಬೇರೆ, ನಮ್ಮ ಬದುಕೇ ಬೇರೆ, ಮಹಾತ್ಮರ ಬದುಕೇ ಬೇರೆ. ಮಹಾತ್ಮರ ಬದುಕಿನಲ್ಲಿ ನವರಸಗಳು ತುಂಬಿರ್ತಾವ, ನಮ್ಮ ಬದುಕಿನಲ್ಲಿ ಬರೇ ಸಂಸಾರ ಒಂದೇ ಇರ್ತದೆ.
ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೂ ಇವತ್ತಿನ ದಿವಸ ಕಲಬುರಗಿ ಮಹಾನಗರದ ಆಳಂದ ರಸ್ತೆಯಲ್ಲಿರುವ ಜೆ ಆರ್ ನಗರದ ಶ್ರೀ ಮಲ್ಲಿಕಾರ್ಜುನ ದೇವರ ಒಂದು ಮಹಾ ವಿಜೃಂಭಣೆಯಿಂದ ಜಾತ್ರೆ ಪಲ್ಲಕ್ಕಿ ಉತ್ಸವ ನೆರವೇರ್ತು. ಇದು ದಿನಾಂಕ ಹತ್ತೊಂಬತ್ತನೇ ತಾರೀಕು ಮಾರ್ಚ್ ಪ್ರತಿ ವರ್ಷದಂತೆ ಶ್ರೀ ಶರಣಬಸವೇಶ್ವರ ರಥೋತ್ಸವದಿಂದ ಪ್ರಾರಂಭ ರಥೋತ್ಸವದ ದಿನದಿಂದ ಪ್ರಾರಂಭವಾಗಿ ಹನ್ನೆರಡು ಹನ್ನೊಂದು ದಿನ ಪರ್ಯಂತ ಶ್ರೀ ಮಲ್ಲಿಕಾರ್ಜುನ ಒಂದು ದೇವಸ್ಥಾನದಲ್ಲಿ ಶಟಸ್ಥಲ ಬ್ರಹ್ಮಿ ಸಾಂಬ ಶಿವಾಚಾರ್ಯರ ಒಂದು ಅಮೃತ ಚರಿತ್ರೆ ಪುರಾಣ ಒಂದು ಕಾರ್ಯಕ್ರಮ ನೆರವೇರ್ತಾ ಬಂತು. ಆ ಪುರಾಣವನ್ನು ಅದೇ ಶಟಸ್ಥಲ ಬ್ರಹ್ಮಿ ದ್ವಿತೀಯ ಸಾಂಬಾಚಾರ್ಯರ ಒಂದು ಆಶೀರ್ವಚನದಿಂದ ನಾವೆಲ್ಲ ಕೇಳಿ ಪುನೀತರಾದೆವು. ಅದು ಅಲ್ಲದೆ ಇವತ್ತು ಈ ಒಂದು ನಮ್ಮ ಮಲ್ಲಿಕಾರ್ಜುನ ದೇವಸ್ಥಾನದ ರಜತ ಮಹೋತ್ಸವ, ಇಪ್ಪತ್ತೈದನೇ ಜಾತ್ರಾ ಮಹೋತ್ಸವ. ಈ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ನಾವು ಹಲವಾರು ಕಾರ್ಯಕ್ರಮವನ್ನು ಹನ್ ಹಮ್ಮಿಕೊಂಡಿದ್ದೆವು. ಅದರಲ್ಲಿ ವಿಶೇಷವಾಗಿ ಸಾಮೂಹಿಕ ಲಗ್ನ, ಇಪ್ಪತ್ತೈದು ಶ್ರೀಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಒಂದು ಇಪ್ಪತ್ತೈದು ಸಾಮೂಹಿಕ ಲಗ್ನವನ್ನು ನಾವು ನೆರವೇರಿಸ್ಕೊಂಡು ಬಂದೆವು. ಅದೇ ರೀತಿ ಮ ಇಪ್ಪತ್ತೈದು ನೂರು ಜನರ ತಾಯಂದಿರಿಗೆ ಉಡಿ ತುಂಬ ಕಾರ್ಯಕ್ರಮನೂ ಬಹು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದೆವು. ಅದೇ ರೀತಿ ಪರಮ ಪೂಜ್ಯರ ಎಲ್ಲ ಒಂದು ದಿವ್ಯ ಸಾನ್ನಿಧ್ಯ, ಅವರ ಒಂದು ಅಮೃತ ಅಮೃತವಾಣಿಯನ್ನು ನಾವೆಲ್ಲ ಕೇಳಿ ಪುನೀತರಾದೆವು. ಇವತ್ತು ವಿಶೇಷವಾಗಿ ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದ ಒಂದು ಏನು ಜಾತ್ರಾ ಶ್ರೀಶೈಲದಲ್ಲಿ ನಡೀತಾ ಇದೆ, ತೇರು ನಡೀತಾ ಇದೆ. ಅದೇ ರೀತಿ ಇವತ್ತು ನಮ್ಮ ಜೆ ಆರ್ ನಗರದಲ್ಲಿ ಕೂಡ ನಮ್ಮ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಒಂದು ಭವ್ಯವಾದ ಕಾರ್ಯಕ್ರಮ ನಡೀತಾ ಇದೆ. ಪಲ್ಲಕ್ಕಿ ಉತ್ಸವ ನಮ್ಮ ಎಲ್ಲ ಏರಿಯಾದಲ್ಲಿ ಪಲ್ಲಕ್ಕಿ ತಿರುಗಾಡಿ, ಮಲ್ಲಿಕಾರ್ಜುನ ಪಲ್ಲಕ್ಕಿ ತಿರುಗಾಡಿ ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಬಂದು ಮಂಗಲ ಮಾಡಿ ಇವತ್ತು ದಿವ್ಯ ಶಟಸ್ಥಲ ಬ್ರಹ್ಮ ದ್ವಿತೀಯ ಸಾಂಬ ಶಿವಾಚಾರ್ಯರ ಅವರ ಹಾಗೂ ವೀರಮಹಾಂತ ಶಿವಾಚಾರ್ಯರ ಒಂದು ನೇತೃತ್ವದಲ್ಲಿ ಪುರಾಣಕ್ಕೆ ಮಹಾಮಂಗಲ ಮಾಡಲಾಯಿತು. ಅವರ ಆಶೀರ್ವ ಆಶೀರ್ವಚನವನ್ನು ನಾವೆಲ್ಲ ಕೇಳಿ ಇವತ್ತು ಎಲ್ಲರಿಗೂ ಪ್ರತಿದಿನ ಪ್ರಸಾದ ಇರ್ತಿತ್ತು ದೇವಸ್ಥಾನದಲ್ಲಿ. ಇವತ್ತೂ ಕೂಡ ವಿಶೇಷವಾಗಿ ಪ್ರಸಾದವನ್ನು ಮಾಡಿ ಎಲ್ಲ ಭಕ್ತರಿಗೆ ಇವತ್ತು ಪ್ರಸಾದವನ್ನು ವಿತರಣೆ ಮಾಡಿ ಪ್ರಸಾದ ತೆಗೆದುಕೊಂಡು ಪುನೀತರಾದರು. ಅದೇ ರೀತಿ ಇವತ್ತು ಇನ್ನೊಂದು ವಿಶೇಷಪ್ಪ ಅಂತಂದ್ರೆ ಇಲ್ಲಿ ನಾವು ಯಾವುದೇ ಜಾತಿ ಧರ್ಮ ಸಂಬಂಧ ಇರ್ಲಾರ್ದಂಗೆ ಜಾತಿ ಗೀತಿ ಯಾವುದನ್ನು ನಾವು ವಿಚಾರ ಮಾಡಲಾರ್ದೇ ಇವತ್ತು ಎಲ್ಲ ಜಾತಿ ಎಲ್ಲ ಧರ್ಮದವ್ರು ಕಲಿತು ಈ ಒಂದು ದೇವಸ್ಥಾನದಲ್ಲಿ ಬಹು ವಿಜೃಂಭಣೆಯಿಂದ ಪ್ರತಿ ವರ್ಷ ನಾವು ಜಾತ್ರೆ ಮಾಡ್ಕೋತ ಬರ್ತೇವೆ. ಇದು ಯಶಸ್ವಿಯಾಗಿ ಆಗಿದೆ ಅಂಥೇಳಿ ತ ತಮಗೆಲ್ಲ ತಮ್ಮೆಲ್ಲ ಜನರದು ಪೂಜ್ಯರದು ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ದೇವರದು ಎಲ್ಲರ ಆಶೀರ್ವಾದ ನಮ್ಮ ಮ್ಯಾಗ ಇರಲಿ. ಇದೇ ರೀತಿ ನಾವು ಕಾರ್ಯಕ್ರಮವನ್ನು ಮುಂದೆ ಮುಂದುವರ್ಸ್ಕೊಂಡು ಹೋಗುವಂಥ ಶಕ್ತಿ ಆ ಭಗವಂತ ನಮಗೆ ಕೊಡಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ. ಮಾಮ ಬರ್ರಿ.